ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನನ್ನ ಒಂದು ಕ್ಲೌಡ್ ಕಿಚನಲ್ಲಿ ಸಿರಿಧಾನ್ಯವನ್ನು ಬಳಸಿ ಪಡ್ಡು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನೊಂದು ಪಾತ್ರೆ ತಗೊಂಡು ಸಿರಿಧಾನ್ಯ ಅಂದರೆ ನಾನಿಲ್ಲಿ ಲಿಟಲ್ ಮಿಲೆಟನ್ನು ತೊಗೊಂಡಿದ್ದೀನಿ, ಸಾಮೆ ಅಂತ ಕೂಡ ಕರೀತಾರೆ. ಅದನ್ನು ನಾನು 1.5 ಕಪ್, 1.5 ಕಪ್ ಆಗುವಷ್ಟು ಲಿಟಲ್ ಮಿಲೆಟನ್ನು ತೊಗೊಂಡಿದ್ದೀನಿ. ಒಂದು ಮುಷ್ಟಿ ಆಗುವಷ್ಟು ನನ್ನ ಕೈಯಲ್ಲಿ ಉದ್ದಿನಬೇಳೆ, ಒಂದು ಮುಷ್ಟಿ ಆಗುವಷ್ಟು ಹೆಸರುಬೇಳೆ, ಒಂದು ಮುಷ್ಟಿ ಆಗುವಷ್ಟು ಕಡಲೆಬೇಳೆ, 1 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳು, ಒಂದು ಮುಷ್ಟಿ ಆಗುವಷ್ಟು ಸಾಬುದಾನ. ಇದಿಷ್ಟನ್ನು ಹಾಕ್ತಾಯಿದ್ದೀನಿ. ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಸ್ನೇಹಿತರೆ. ಈ ಥರ ಎಲ್ಲ ಬೇಳೆಗಳನ್ನು ಹಾಕಿ ನೀವು ದೋಸೆ, ಉತ್ತಪ್ಪಂ, ಪಡ್ಡು ಏನಾದರೂ ಮಾಡ್ಕೋಬೋದು. ಭಾಳ ರುಚಿಯಾಗಿರುತ್ತೆ, ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಹೈ ಪ್ರೋಟೀನ್ ಇರುತ್ತೆ ಇದರಲ್ಲಿ. 4ರಿಂದ 5 ಸಲ ತೊಳೆದು ಒಂದು ಮುಚ್ಚಳನ ಮುಚ್ಚಿ 8 ಗಂಟೆಗಳ ಕಾಲ ನೆನಿಲಿಕ್ಕೆ ಬಿಟ್ಬಿಡ್ತೀನಿ. ಈಗ 8 ಗಂಟೆ ಆಯಿತು ನೆಂದಿದ್ದು. ಈಗ ತೆಗೆದು ನೀರನ್ನು ಶೋಧಿಸ್ಕೊಂಡು ನಾನು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಕೊತೀನಿ. ದಯವಿಟ್ಟು ಈ ಮಿಲೆಟ್ನ ಸಿರಿಧಾನ್ಯಗಳನ್ನು ರುಬ್ಬುವಾಗ ಗಮನ ಇಟ್ಟು ಚೆನ್ನಾಗಿ ನುರಿಯೋ ರೀತಿ ರುಬ್ಕೊಳ್ಳಿ. ಆಗ ಇಡ್ಲಿ ಮಾಡಲಿ, ದೋಸೆ ಮಾಡಲಿ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಬಾಯಿಗೆ ಇದು ಸಿರಿಧಾನ್ಯಗಳ ಹಸಿ ಸಿಕ್ಕಿದ್ರೆ ತಿನ್ನೋದಕ್ಕಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಗಮನ ಇಟ್ಟು ರುಬ್ಕೋಬೇಕಾಗುತ್ತೆ. ನಾನು ತೊಗೊಂಡಿರೋ ಕ್ವಾಂಟಿಟಿನ ಎರಡು ಸಲ ರುಬ್ಕೊತಾ ಇದ್ದೀನಿ, ಎರಡಿಬ್ಬೆ ರುಬ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ನುಣ್ಣಗೆ ರುಬ್ಬಿದ್ದಾಯಿತು. ಕನ್ಸಿಸ್ಟೆನ್ಸಿ ನಮಗೆ ಈ ರೀತಿ ಇದ್ದರೆ ಸಾಕು. ಇದಕ್ಕೆ ಮತ್ತೇನು ನೀರು ಮಿಕ್ಸ್ ಮಾಡೋವಂಥ ಅವಶ್ಯಕತೆ ಇರಲ್ಲ. ನಾನು ಎರಡಿಬ್ಬೆನೂ ರುಬ್ಬಿದ್ದಾಯಿತು. ಮಿಕ್ಸಿ ಜಾರ್ಗೆ ಒಂದು ಕಾಲು ಲೋಟ ಆಗುವಷ್ಟು ನೀರನ್ನ ಹಾಕ್ಕೊಂಡು ಅದನ್ನು ಕೂಡ ರುಬ್ಬಿ ನಾನು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಪೂರ ರಾತ್ರಿ ಅಂದರೆ ಓವರ್ ನೈಟ್ ನಾನು ಇಟ್ಬಿಡ್ತೀನಿ. ಚೆನ್ನಾಗಿ ನೆನಿಬೇಕು ಈ ಹಿಟ್ಟು. ಚೆನ್ನಾಗಿ ನೆಂದಷ್ಟು ಇದರಲ್ಲಿ ಮಾಡಿದಂಥ ಪದಾರ್ಥ ಏನು ನಾವು ಇಡ್ಲಿ, ದೋಸೆ, ಉತ್ತಪ್ಪಂ, ಪಡ್ಡು ಏನೇ ಮಾಡಲಿ ಅದು ಭಾಳ ಚೆನ್ನಾಗಿ ಬರುತ್ತೆ. ಇನ್ನು ಆ ಥರ ತಿನ್ನೋದ್ರಿಂದ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಹಂಗಾಗಿ ಇದನ್ನು ಚೆನ್ನಾಗಿ ನೆನಿಲಿಕ್ಕೆ ಬಿಟ್ಬಿಡ್ತೀನಿ ಓವರ್ ನೈಟ್ಗಳ ಕಾಲ. ಈಗ ನೋಡಿ, ನಾನು ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನ ತೊಗೊಂಡಿದ್ದೀನಿ. ಯಾಕೆಂದರೆ ತರಕಾರಿ ಎಲ್ಲ ಹಿಟ್ಟಿಗೂ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಅದು ಸರಿ ಹೋಗಲ್ಲ. ಹಿಟ್ಟೇನಾದರೂ ಮಿಕ್ಕಿದ್ರೆ ಅದು ಟೇಸ್ಟೆಲ್ಲ ಹೊರಟೋಗುತ್ತೆ. ಅವಾಗವಾಗಲೇ ತೊಗೊಂಡು ನಾವು ಈ ಒಂದು ಪಡ್ಡುನ ಮಾಡ್ಕೋಬೇಕಾಗತ್ತೆ ಫ್ರೆಶ್ ಆಗಿ ಅಂತ ಅಷ್ಟೇ. ಸ್ವಲ್ಪನೇ ಇಟ್ಟಿರೋದು, ಜಾಸ್ತಿ ಏನಿಲ್ಲ. ಆದರೆ ಸಾಯಂಕಾಲಕ್ಕೆ ಸ್ವಲ್ಪ ಉಪಯೋಗಿಸ್ಕೊತೀನಿ. ತರಕಾರೀಲಿ ನಾನು ಕ್ಯಾರೆಟು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಂದರೆ ನೀವು ಸೌತೆಕಾಯಿ, ಸೋರೆಕಾಯಿ, ಕುಂಬಳಕಾಯಿ ಕೂಡ ಇದಕ್ಕೆ ಹಾಕಿ ನೀವು ಪಡ್ಡು ಮಾಡ್ಕೋಬೋದು. ಬಹಳ ಚೆನ್ನಾಗಿ ಬರುತ್ತೆ. ನೀವೆಷ್ಟು ತರಕಾರಿ ಹಾಕ್ತೀರಾ ಅಷ್ಟು ಇದು ಆರೋಗ್ಯವಾಗಿರುತ್ತೆ. ಅದ್ರ ಜೊತೆ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲ ಹಾಕ್ಕೋಬೋದು. ನನ್ನ ಹತ್ರ ತರಕಾರಿ ಇದ್ದಿದ್ದೇ ಇಷ್ಟು, ಹಂಗಾಗಿ ನಾನು ಇಷ್ಟು ತರಕಾರಿನ ಬಳಸ್ಕೊಂಡು ಈ ಒಂದು ಪಡ್ಡುನ ಮಾಡ್ಕೊತಾ ಇದ್ದೀನಿ.
ನಾನು ಅವಾಗಿಂದ ಅವಾಗಲೇ ಮಾಡ್ಕೊತೀನೋ ಹೊರತು ಜಾಸ್ತಿ ಮಾಡಿ ಇಟ್ಕೊಳ್ಳೋದಿಲ್ಲ. ಯಾಕೆಂದರೆ ನಾನು ಕ್ಲೌಡ್ ಕಿಚನ್ ನಡೆಸೋದ್ರಿಂದ ನನಗೆ ಅದರಲ್ಲೇ ಫುಡ್ಡು ಸ್ವಲ್ಪ ಮಿಗುತ್ತೆ. ನನಗೆ ಅದೆಲ್ಲ ಖಾಲಿ ಆಗಬೇಕು, ಅನ್ನ ವೇಸ್ಟ್ ಆದರೆ ಸಹಿಸ್ಕೊಳ್ಳೋಕ್ಕಾಗಲ್ಲ ರೀ. ಅದಕ್ಕೋಸ್ಕರ ಚೆನ್ನಾಗಿ ನೋಡಿ ಮಿಕ್ಸ್ ಕೊಟ್ಟು ಅಲ್ಲಿ ಪಡ್ಡು ಕಲ್ಲು ಕೂಡ ಕಾಯ್ತಾ ಇದೆ. ಇದನ್ನು ಚೆನ್ನಾಗಿ ಪಳಗಿಸಿಟ್ಟಿದ್ದೆ ನೆನ್ನೆ ರಾತ್ರಿಯೇ, ಆದರೂ ಸ್ವಲ್ಪ ಬ್ರಷಲ್ಲಿ ಸ್ವಲ್ಪ ಎಣ್ಣೆನ ಸವರ್ಕೊತೀನಿ ಅಷ್ಟೇ. ನಾನು ಪಡ್ಡು ಹಾಕಲಿಕ್ಕೆ ಅಂತಲೇ ಒಂದು ಸಣ್ಣ ಸೌಟು ಇಟ್ಕೊಂಡಿದ್ದೆ, ಕಳೆದೋಗಿದೆ ಅದು. ಈಗ ದೊಡ್ಡ ಸೌಟಲ್ಲೇ ಸ್ವಲ್ಪ ನಿಧಾನಕ್ಕೆ ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ಇದೆಲ್ಲ ಕಡೆ ಆಗೋಗುತ್ತೆ, ನೋಡೋಕ್ಕದು ಲಕ್ಷಣವಾಗಿ ಕಾಣಲ್ಲ. ಅದಕ್ಕೋಸ್ಕರ ಸ್ವಲ್ಪ ನಿಧಾನವಾಗಿ ಹಾಕ್ಕೊತೀನಿ. ಈಗ ಪಡ್ಡು ಎಲ್ಲ ಹಾಕಿದ್ದಾಯಿತು. ಸ್ವಲ್ಪ ಎಣ್ಣೆ, ನಾನು ಜಾಸ್ತಿ ಎಣ್ಣೆ ಉಪಯೋಗಿಸೋದಿಲ್ಲ. ಈ ಪಡ್ಡು ಕಲ್ಲು ತುಂಬಾ ಚೆನ್ನಾಗಿದೆ, ಬೇಗನೆ ಎದ್ದು ಬರುತ್ತೆ. ಇದಕ್ಕೆ ಅಪ್ಪಾರ ಎಣ್ಣೆ ಹಾಕಬೇಕು ಅಂತ ಏನಿಲ್ಲ, ಸ್ವಲ್ಪ ಎಣ್ಣೆ ಹಾಕ್ತೀನಿ ಮೇಲೆ. ಲಿಟ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಗರಿ ಗರಿಯಾಗಿ ಈ ಪಡ್ಡುನ ಬೇಯಿಸ್ಕೊತೀನಿ. ನೋಡಿ, ಚೆನ್ನಾಗಿ ಗರಿಗರಿಯಾಗಿ ಬೆಂದಿದೆ. ಇನ್ನೊಂದು ಸೈಡು ಮಗ್ಚಾಕಬೇಕು. ನಾನು ಕೈ ಮೇಲೆ ಸ್ವಲ್ಪ ಬಿಸಿನೀರನ್ನ ಹಾಕ್ಕೊಂಡೆ ಬೆಳಗ್ಗೆ ಮಿಸ್ಸಾಗಿ, ಹಂಗಾಗಿ ಸ್ವಲ್ಪ ಉರಿತಾ ಇದೆ ನನಗೆ. ಒಲೆ ಕಾವಲ್ಲಿ ಕೆಲಸ ಮಾಡುವಾಗ ಸ್ವಲ್ಪ ಜಾಸ್ತಿ ಉರಿಯುತ್ತೆ. ಇವತ್ತು ನಾಳೆ ಹಂಗೆ ಇರುತ್ತೆ ಅನಿಸುತ್ತೆ, ಆಮೇಲೆ ಸರಿ ಹೋಗುತ್ತೆ. ಸ್ವಲ್ಪ ಹಂಗೆ ಅನ್ನಿಸ್ತಾ ಐತೆ. ನಾನು ಅದಕ್ಕೆ ಸ್ವಲ್ಪ ನಿಧಾನ ಮಾಡ್ತಾಯಿದ್ದೀನಿ ಕೆಲಸ ಮಾಡೋಕ್ಕೆ. ನಾನು ಕೆಲಸ ಮಾಡಲೇಬೇಕು, ಇಲ್ಲ ಅಂದರೆ ಆಗಲ್ಲ. ಈಗ ನೋಡಿ, ಎರಡು ಕಡೆ ಚೆನ್ನಾಗಿ ಬೆಂದಿದ್ದಾಯಿತು, ಗರಿ ಗರಿಯಾಗಿ ಬಂದಿದೆ ಪಡ್ಡು. ಈಗ ನಾನು ಇದ್ರ ಜೊತೆ ನಾನು ಮಾಮೂಲಿ ಚಟ್ನಿ ಮಾಡಿದ್ದೀನಿ. ಕಡಲೆ ಬೀಜ ಚಟ್ನಿ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತು, ಬಟ್ ನನ್ನ ಹತ್ರ ಇವತ್ತು ಕಡಲೆ ಬೀಜ ಖಾಲಿಯಾಗಿತ್ತು. ಎಲ್ಲ ಪೀನಟ್ ಮಸಾಲಕ್ಕೆಲ್ಲ ಉಪಯೋಗಿಸ್ಕೊಂಡಿದ್ದೀನಿ. ಹಂಗಾಗಿ ನಾರ್ಮಲ್ ತೆಂಗಿನಕಾಯಿ ಚಟ್ನಿನೇ ಮಾಡಿದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಖಾರವಾಗಿ ಮಾಡ್ಕೊಂಡಿದ್ದೆ ಚಟ್ನಿನ. ಚಟ್ನಿ ಜೊತೆ ಸರ್ವ್ ಮಾಡಿದೆ, ಬಹಳ ಟೇಸ್ಟಿಯಾಗಿ ಬಂದಿತ್ತು. ಒಮ್ಮೆ ಟ್ರೈ ಮಾಡಿ. ಇದು ಟೇಸ್ಟಿ ಅನ್ನೋದಕ್ಕಿಂತ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸಿರಿಧಾನ್ಯಗಳನ್ನು ನಾವು ಬಳಸಬೇಕು, ಅಕ್ಕಿಗಿಂತ ತುಂಬ ಉತ್ತಮ ಇದು. ಒಮ್ಮೆ ಟ್ರೈ ಮಾಡಿ ನಿಮ್ಮ ಮನೇಲಿ. ನಿಮ್ಗಿಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you so much. ಮತ್ತೆ ಸಿಗ್ತೀನಿ ಹೊಸ ಹೊಸ ರೆಸಿಪಿ ಜೊತೆ. ಎಲ್ರಿಗೂ ಕೂಡ ನಮಸ್ಕಾರ, ಗುಡ್ ನೈಟ್.